ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ತುಂಬ ಜನ KEA ವತಿಯಿಂದ ನಡೆಯುತ್ತಿರುವಂಥ ಈಗ VAO ಪರೀಕ್ಷೆ ಏನಿದೆ 29ನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ. ಸೊ ಆ ಪರೀಕ್ಷೆಯನ್ನು ತುಂಬ ಜನ ಅಟೆಂಡ್ ಮಾಡ್ತಾ ಇದ್ದೀರಾ. ಹಲವಾರು ಜನ ಕೇಳ್ತಾ ಇದ್ರಿ KEA ಅವರು ನಡೆಸುವಂಥ compulsory kannada ಕ್ವಶನ್ ಪೇಪರ್ ಯಾವ ಥರ ಇರುತ್ತೆ ಅಂತ. ಸೊ ಅದಕ್ಕಾಗಿ ಈ ಒಂದು ಎಕ್ಸಾಂಪಲ್ ಆಗಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಒಟ್ಟು 150 ಅಂಕಗಳಿಗೆ 100 ಪ್ರಶ್ನೆಗಳು. ಒಂದು ಪ್ರಶ್ನೆಗೆ ನಿಮಗೆ ಸರಿಯಾದರೆ ಸಿಗುವಂಥ ಎಷ್ಟು ಅಂಕಗಳು ಅಂದರೆ 1.5 ಮಾರ್ಕ್ಸ್ ಸಿಗುತ್ತೆ. ಸೊ ಇಲ್ಲಿ ಏನೇನೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ತುಂಬ ಜನ ಕೇಳ್ತಾ ಇರ್ತೀರಾ ಏನು ಅಂತಂದರೆ ನೆಗೆಟಿವ್ ಇರುತ್ತಾ KEA ಒಂದು VAO compulsory Kannada question ಪೇಪರ್ಗೆ ಅಥವಾ ಅಂತ ಕೇಳ್ತಾ ಇದ್ರಿ. ಸೊ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು, ಯಾವುದೇ ನೆಗೆಟಿವ್ ಅಂಕಗಳು ನಿಮಗೆ ಇರಲ್ಲ ಆಯಿತಾ. ಈ ಒಂದು VAO compulsory Kannada paper ನೀವು ನೆಕ್ಸ್ಟ್ ಬರೆಯೋದೇನಿರುತ್ತಲ್ವ, ಅದರಲ್ಲಿ ನಿಮಗೆ ನೆಗೆಟಿವ್ ಇರಲ್ಲ. KEA ಅವ್ರದ್ದು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಒಂದು ಪ್ರಶ್ನೆ ಪತ್ರಿಕೆ ಇದು. ನೋಡ್ಬೋದು, ಇಲ್ಲಿ 100 ಪ್ರಶ್ನೆಗಳಿಗೆ ಒಂದು 150 ಅಂಕಗಳು. ಇಲ್ಲಿ ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಅಂತಂದರೆ ಸಂಧಿಗಳ ಮೇಲೆ ಕೂಡ ಹಲವಾರು ಕ್ವಶನ್ಗಳು ಕೇಳಿರ್ತಾರೆ. ಇಲ್ಲಿ ಗುಣಸಂಧಿಗೆ ಉದಾಹರಣೆಯನ್ನು ಕೇಳಿದ್ದಾರೆ, 4 ಆಪ್ಷನ್ ಕೊಟ್ಟಿದ್ದಾರೆ. ಸೊ ನಾನು ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದಕ್ಕೆ ಹೋಗಲ್ಲ, ಜಸ್ಟ್ ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕ್ವಶನ್ಸು. ಯಾಕಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪ್ರಶ್ನೆ ಪತ್ರಿಕೆ ಇದು, KPSC ರೀತಿಯಾಗಿ ಬರವಣಿಗೆ ಇರಲ್ಲ. ಸೊ ಇಲ್ಲಿ ನೀವು ಜಸ್ಟ್ 4 ಆಪ್ಷನ್ ಇರುತ್ತೆ, ಒಂದು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡೋದು, ಬಹು ಆಯ್ಕೆ ಪ್ರಶ್ನೆಗಳ ರೀತಿಯ ಮಾದರಿಯ ಪ್ರಶ್ನೆ ಪತ್ರಿಕೆ. ಸೊ ನೋಡ್ಬೋದು ಇಲ್ಲಿ ಉದ್ದೇಪಿತ ಪದದ ಅರ್ಥ, ಉದ್ದೇಪಿತ ಅಂದರೆ ಪ್ರಚೋದಿತ, ಆ್ಯಂಡ್ ನಾಸ್ತಿಕ, ನಾಸ್ತಿಕ ಆಸ್ತಿಕ, ನಾಸ್ತಿಕ ಅಂತಂದರೆ ದೇವರಲ್ಲಿ ನಂಬಿಕೆ ಇಲ್ಲದವನು. ಈ ರೀತಿ ತುಂಬ ಸಿಂಪಲ್ ಆದಂಥ ಪ್ರಶ್ನೆಗಳಿರ್ತವೆ ನಿಮಗೆ. ಚನ್ನಮಲ್ಲಿಕಾರ್ಜುನ ಇದು ಇವರ ವಚನಗಳ ಅಂಕಿತನಾಮ ಯಾರ್ದು? ಚನ್ನಮಲ್ಲಿಕಾರ್ಜುನ ಯಾರ್ದು? ಅಕ್ಕ ಮಹಾದೇವಿ. ಬಸವಣ್ಣ ಅವ್ರದ್ದು ಕೂಡಲ ಸಂಗಮದೇವ. ಈ ರೀತಿ ಪ್ರಶ್ನೆಗಳಿರ್ತವೆ. ಕನ್ನಡದ ಕಣ್ವ ಎಂದು ಯಾರನ್ನು ಕರೆಯುತ್ತಾರೆ? ಕವಿಗಳದ್ದು ಕೆಲವೊಂದಿಷ್ಟು ಏನು ಅಂತಂದರೆ ಅವ್ರದ್ದು ಕವಿಗಳಿಗೆ ಕರೆಯುವಂಥ ಕೆಲವೊಂದಿಷ್ಟು ಹೆಸರುಗಳಿರ್ತವಲ್ಲ, ಅದು ಕೂಡ ಇರುತ್ತೆ. ಆ್ಯಂಡ್ ಅಕರ್ಮಕ ಸಕರ್ಮಕ ಧಾತುಗಳು, ಇದನ್ನು ಕಂಪಲ್ಸರಿ ನೀವು ಓದ್ಕೊಳ್ಬೇಕಾಗುತ್ತೆ. ಆ್ಯಂಡ್ ವಿಭಕ್ತಿ ಪ್ರತ್ಯಯಗಳು, ಇದ್ರ ಮೇಲೂ ಕೂಡ ಒಂದು ಕ್ವಶನ್ ಕಂಪಲ್ಸರಿ ಇರುತ್ತೆ. ಇದು ಹೇಳಿದ್ನಲ್ಲ, ಅಕರ್ಮಕ ಸಕರ್ಮಕ ಧಾತುಗಳ ಮೇಲೆ ಪ್ರಶ್ನೆಗಳು. ಕುಟಾರ ಪದ, ತದ್ಭವ ಮತ್ತು ತತ್ಸಮ ರೂಪದ ಪದಗಳ ಒಂದು ಕೂಡ ನೀವು ತುಂಬ ಗಮನ ಹರಿಸ್ಬೇಕು. ಒಂದು ಪದಕ್ಕೆ ಸಮಾನಾರ್ಥಕ ಪದ ಸೂಚಿಸಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆಗಳ ಬಗ್ಗೆ, ನೀವು ಲೇಖನ ಚಿಹ್ನೆಗಳ ಬಗ್ಗೆ ಕಂಪಲ್ಸರಿ ಓದ್ಕೊಳ್ಳೇಬೇಕು VAO compulsory Kannada question ಪೇಪರ್ಗೆ. ಸೊ ಆ್ಯಂಡ್ ಅದಾದಮೇಲೆ ಗಾದೆ ಮಾತಿನ ಅರ್ಥಗಳನ್ನು ಕೇಳಿರ್ತಾರೆ. ತುಂಬ ಗಾದೆ ಮಾತುಗಳನ್ನು ಒಂದು 4-5 ಗಾದೆ ಮಾತಿನ ಮೇಲೆ ಕ್ವಶನ್ ಇರುತ್ತೆ. ಸೊ ನೀವು ಇದ್ರ ಮೇಲೆ ಕೂಡ ಕಾನ್ಸಂಟ್ರೇಟ್ ಮಾಡಿ. ಆ್ಯಂಡ್ ಕನ್ನಡ ಮತ್ತು ಪೋರ್ಚುಗೀಸ್ ಭಾಷೆಯಿಂದ ಬಂದಂಥ ಪದಗಳು, ಆಂಗ್ಲ ಭಾಷೆಯಿಂದ ಬಂದಂಥ ಪದಗಳು, ಅದು ಕೂಡ ನಿಮಗೆ ಬುಕ್ಕಲ್ಲಿ ಡಿಕ್ಷನರಿಗಳಲ್ಲಿ ಸಿಗುತ್ತೆ. ಸೊ ಅದರ ಮೇಲೆ ಕೂಡ ಕ್ವಶನ್ಸ್ ಇರುತ್ತೆ. ಹೇಳಿದ್ನಲ್ಲ, ಯೂನಿವರ್ಸಿಟಿ ಈ ಪದದ ಕನ್ನಡ ರೂಪ ಏನು, ವಿಶ್ವವಿದ್ಯಾಲಯ, ಈ ರೀತಿ ಕ್ವಶನ್ಗಳಿರ್ತವೆ. ಆ್ಯಂಡ್ ಹುಣಸೆ ಹಣ್ಣು ತೊಳಿ ಅಂದರೆ ಕೆಲವೊಂದಿಷ್ಟು ವಾಕ್ಯಗಳನ್ನು ಕೊಟ್ಟು ಅದಕ್ಕೆ ಸಮಾನಾರ್ಥಕ ಮೀನ್ಸ್ ಅದಕ್ಕೆ ಇನ್ನೊಂದು ರೂಪ ಪದವನ್ನು ಅರ್ಥವನ್ನು ಕೊಡುವಂಥದ್ದು. ಈಗ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳಿ ಪದಕ್ಕೆ ಸಮಾನಾರ್ಥಕ ರೂಪ ಅಂದರೆ ಏನು ಅಂತಂದರೆ ವ್ಯರ್ಥ ಅಂತ ಏನೇ ಮಾಡಿದರೂ ಕೂಡ ಅದು ವ್ಯರ್ಥವಾದಂಥ ಕೆಲಸ. ಈ ರೀತಿ ಕನ್ನಡದಲ್ಲಿ ದೊರೆತಿರುವ ಮೊದಲ ಕಾವ್ಯವೆಂದು ಈ ಕೃತಿಯನ್ನು ಪರಿಗಣಿಸಲಾಗಿದೆ. ಇದ್ರ ಬಗ್ಗೆ ಕೂಡ ನೀವು ಕವಿಗಳ ಕೆಲವೊಂದಿಷ್ಟು ಕೃತಿಗಳು, ಮೊಟ್ಟ ಮೊದಲ ಕೃತಿ ಯಾವುದು, ಗದ್ಯ ಕೃತಿ ಯಾವುದು, ಕಾವ್ಯ ಕೃತಿಗಳು ಯಾವುದು ಅದು ನೋಡ್ಕೋಬೇಕು. ಮತ್ತು ಹೇಳಿದ್ನಲ್ವ ನಿಮಗೆ ಅಕರ್ಮಕ ಸಕರ್ಮಕ ಧಾತುಗಳು, ಅದು ಕೂಡ ಕ್ವಶನ್ಸ್ ಬರ್ತಾ ಇರ್ತವೆ. ಆ್ಯಂಡ್ ವಿಭಕ್ತಿ ಪ್ರತ್ಯಯಗಳು, ವಿಭಕ್ತಿ ಪ್ರತ್ಯಯದ ಕಾರಕಾರ್ಥಗಳು, ಪೂರ್ವಪದ ಸಂಖ್ಯಾವಾಚಕಗಳಲ್ಲಿ ಸಮಾಸಗಳ ಬಗ್ಗೆ ಕೂಡ ಕ್ವಶನ್ ಇರುತ್ತೆ. ಆ್ಯಂಡ್ ಹೆಜ್ಜೆ ಅನ್ನೋದು ತತ್ಪುರುಷ ಗಮಕ ಸಮಾಸ, ಅದ್ರ ಬಗ್ಗೆ ಕ್ವಶನ್ಸ್ ಕೇಳಿದ್ದಾರೆ. ಅತ್ಯಾದರವ ಎನ್ನುವ ಪದದಲ್ಲಿ ಅಡಗಿರುವ ಸಂಧಿ ಯಾವುದು, ಸಂಧಿಗಳ ಮೇಲಂತೂ ಫಿಕ್ಸ್ ಕ್ವಶನ್ಸ್ ಇದ್ದೇ ಇರುತ್ತೆ. ಈ ರೀತಿ ನಿಮಗೆ KEA compulsory Kannada question paper ಇರುತ್ತೆ, ನೋಡ್ಬೋದು. ನೀವು ತುಂಬ ಇಂಪಾರ್ಟೆನ್ಸ್ ಕೊಟ್ಟು ಕರೆಕ್ಟಾಗಿ ಓದಿದ್ರಿ ಅಂತಂದರೆ ಆರಾಮಾಗಿ ನೀವು 50 ಅಂಕಗಳನ್ನು ಇದರಲ್ಲಿ 100 ಪ್ರಶ್ನೆಗಳಿಗೆ ತೆಗೆದುಕೊಳ್ಬೋದು. ತುಂಬ ಸಿಂಪಲ್ ಆದಂಥ ಕ್ವಶನ್ ಪೇಪರ್ ಇರುತ್ತೆ. ಕೆಲವೊಂದು ಇಲ್ಲಿ ನೋಡ್ಬೋದು ಸಿಂಪಲ್ ಆದಂಥ ಕ್ವಶನ್ ಯಾವ ರೀತಿ ಅಂದರೆ, ಏನು ಹಚ್ಚೋಣ ಅಣತೆಯ ಕವಿಯೋ ಸುತ್ತಲೂ ಕತ್ತಲೆಯೊಳಗೆ ಪ್ರೀತಿಯ, ಈ ರೀತಿ ವಾಕ್ಯಗಳ ಜೋಡಣೆ ಸರಿಯಾಗಿರಲ್ಲ, ಅದನ್ನು ಕ್ರಮಬದ್ಧವಾಗಿ ಅರ್ಥಪೂರ್ಣ ವಾಕ್ಯವಾಗುವಂತೆ ಜೋಡಿಸೋದು, ಇದೆಲ್ಲ ತುಂಬ ಸಿಂಪಲ್ ಕ್ವಶನ್ಸ್ ಇದು. ಆ್ಯಂಡ್ ಹೊಂದಿಸಿ ಬರೆಯರು ಕೂಡ ಇರುತ್ತೆ. ವಾಕ್ಯಗಳ ರಚನೆ ತುಂಬ ಸಿಂಪಲ್ ಆದಂಥ ಪ್ರಶ್ನೆ ಪತ್ರಿಕೆ. ನೀವು ಹೇಗಾದರೂ ಮಾಡಿ ಇದರಲ್ಲಿ 50 ಅಂಕಗಳನ್ನ ತೆಗೆದುಕೊಂಡ್ರೆ ಪಾಸಾಗಿ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗೆ ಆಯ್ಕೆ ಆಗ್ತೀರಾ. ಇಲ್ಲ ಅಂತಂದರೆ ನಿಮ್ಮನ್ನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಆಯ್ಕೆ ಮಾಡಲ್ಲ. ಸೊ ದಯವಿಟ್ಟು ಪ್ರಶ್ನೆ ಪತ್ರಿಕೆನ ತುಂಬ ಸೀರಿಯಸ್ ಆಗಿ ಒಂದಿಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿ, ಸಾಧ್ಯವಾದಷ್ಟು ಕರೆಕ್ಟಾಗಿ ಗ್ರಾಮರನ್ನು ಓದ್ಕೊಳ್ಳಿ. ಕನ್ನಡ ಗ್ರಾಮರನ್ನು. ನೀವು ಎಲ್ರಿಗೂ ಕೂಡ ಶುಭ ಆಗಲಿ ನೆಕ್ಸ್ಟು ಪರೀಕ್ಷೆಗೆ ಅಂತ ಹೇಳ್ತಾ, ಯಾರೂ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.